ನಟಿ, bjp ಸಂಸದೆ Kangana Ranaut ಒಂದಾದ ಮೇಲೊಂದು ರಗಳೆಯನ್ನ ಮಾಡ್ಕೊಳ್ತಾನೇ ಇದ್ದಾರೆ. ರೈತರ ಬಗ್ಗೆ ತೀರಾ ಕೀಳು ಮಟ್ಟದ ಅವಹೇಳನಕಾರಿ ಮಾತಾಡಿ bjp ಯಿಂದಲೇ ಛೀಮಾರಿ ಹಾಕಿಸ್ಕೊಂಡ ಕಂಗನಾ ಅವರ ಚಿತ್ರ ಎಮರ್ಜೆನ್ಸಿಗೂ ಈಗ ಕಂಟಕ ಎದುರಾಗಿದೆ. ತಾನು Indira Gandhi ಪಾತ್ರದಲ್ಲಿ ನಟಿಸಿ ನಿರ್ದೇಶಿಸಿರುವ Emergency ಚಿತ್ರದ ಪ್ರಚಾರಕ್ಕಾಗಿ ಕಂಗನಾ ಏನೇನೋ ಸರ್ಕಸ್ ಮಾಡ್ತಿದ್ದಾರೆ. ಅದಕ್ಕಾಗಿ ಬಾಯಿಗೆ ಬಂದಂತೆ ಹೇಳಿಕೆ ನೀಡಿ ವಿವಾದಕ್ಕೆ ಒಳಗಾಗಿದ್ದಾರೆ. ಹೇಗಾದ್ರೂ ಚಿತ್ರರಂಗದಲ್ಲಿ ಪಾತಾಳ ತಲುಪಿರುವ ತನ್ನ ಜನಪ್ರಿಯತೆ ಹಾಗೂ ತನ್ನ ಸಿನಿಮಾಗಳ ಯಶಸ್ಸಿನ ಪ್ರಮಾಣವನ್ನ ಮೇಲೆತ್ತೋಕೆ ಕಂಗನಾ ಇನ್ನಿಲ್ಲದ ಶ್ರಮ ಹಾಕ್ತಿದ್ದಾರೆ. ಆದರೆ ಸೆಪ್ಟೆಂಬರ್ ಆರರಂದು ಬಿಡುಗಡೆ ಆಗಬೇಕಾಗಿದ್ದ Emergency ಚಿತ್ರಕ್ಕೆ ಈಗ ವಿಘ್ನ ಎದುರಾಗಿದೆ. ಈ ಬಗ್ಗೆ ಶುಕ್ರವಾರ ಸಂಜೆ ಸ್ವತಃ ಕಂಗನಾ ಅವರೇ ವಿಡಿಯೋ ಬಿಡುಗಡೆ ಮಾಡಿ ಹೇಳಿಕೆ ನೀಡಿದ್ದಾರೆ. ನನ್ನ ಚಿತ್ರಕ್ಕೆ ಸೆನ್ಸರ್ ಅನುಮತಿ ಸಿಕ್ಕಿದೆ ಅನ್ನೋದು ಸುಳ್ಳು, ಅದಿನ್ನೂ ಸಿಕ್ಕಿಲ್ಲ. ಸಾಕಷ್ಟು ದೃಶ್ಯಗಳನ್ನ ಕಟ್ ಮಾಡುವಂತೆ ಒತ್ತಡ ಹಾಕಲಾಗ್ತಾ ಇದೆ. ಸೆನ್ಸರ್ ಬೋರ್ಡ್ಗೂ ಭಾರಿ ಒತ್ತಡ, ಬೆದರಿಕೆಗಳು ಬಂದಿವೆ ಅಂತ ಹೇಳಲಾಗ್ತಾ ಇದೆ. ಕೊಲೆ ಬೆದರಿಕೆ ಕೂಡ ಬರ್ತಾ ಇದೆಯಂತೆ. ಇಂದಿರಾ ಗಾಂಧಿಯ ಕೊಲೆ ತೋರಿಸಬಾರ್ದು, ಬಿಂದ್ರನ್ವಾಲಿಯನ್ನ ತೋರಿಸಬಾರ್ದು, ಪಂಜಾಬ್ ಗಲಭೆಯನ್ನ ತೋರಿಸಬಾರ್ದು ಅಂತೆಲ್ಲ ಹೇಳಲಾಗ್ತಿದೆ. ಹಾಗಾದ್ರೆ ಎಲ್ಲವನ್ನೂ ಬ್ಲಾಕ್ಔಟ್ ಮಾಡ್ಬೇಕಾ? ಇದೆಂತಹ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬಂದಿದೆ, ನನಗೆ ಇದನ್ನ ನಂಬೋಕ್ ಆಗ್ತಿಲ್ಲ ಅಂತ ಕಂಗನಾ ವಿಡಿಯೋದಲ್ಲಿ ಹೇಳಿದ್ದಾರೆ. ಒಟ್ಟಾರೆ ಕಂಗನಾ ಏನೇ ಮಾಡಿದ್ರೂ ಏನಾದ್ರೂ ಒಂದು ಎಡವಟ್ಟಾಗೇ ಬಿಡತ್ತೆ ಅನ್ನೋ ಹಾಗಾಗಿದೆ. ರೈತರ ವಿರುದ್ಧ ಅವಹೇಳನಕಾರಿ ಮಾತಾಡಿದ ಬಳಿಕ ಪಕ್ಷ ಅವರಿಗೆ ಬಾಯಿ ಮುಚ್ಚಿ ಅಂತ ಖಡಕ್ ಎಚ್ಚರಿಕೆ ನೀಡಿತ್ತು. ಈಗ ಮತ್ತೆ ರಾಷ್ಟ್ರೀಯ ಅಧ್ಯಕ್ಷ JP Nadda ಅವರೇ ಕರೆದು ಮತ್ತೆ ಎಚ್ಚರಿಕೆ ಕೊಟ್ಟಿದ್ದಾರೆ. ಸಿನಿಮಾ ಬಗ್ಗೆ ಬಿಟ್ಟು ಬೇರೆ ಯಾವುದೇ ಸೂಕ್ಷ್ಮ ವಿಷಯಗಳ ಬಗ್ಗೆ ಮಾತಾಡಬೇಡಿ ಅಂತ ಕಟ್ಟುನಿಟ್ಟಾಗಿ ಸೂಚನೆ ಕೊಟ್ಟು ಕಳಿಸಿದ್ದಾರೆ ಅಂತಿವೆ ವರದಿಗಳು. ಈಗ ನೋಡಿದ್ರೆ bjp ಸಂಸದೆ ಕಂಗನಾ ಅವರ ಸಿನಿಮಾಕ್ಕೆ ಕೇಂದ್ರದಲ್ಲಿ bjp ಸರ್ಕಾರ ಇರುವಾಗಲೇ censor board ತಡೆಯೊಡ್ಡಿದೆ. ಹಲವಾರು ದೃಶ್ಯಗಳನ್ನ ಕಟ್ ಮಾಡೋಕ್ ಹೇಳಿದೆ ಅಂತ ಸ್ವತಃ ಕಂಗನಾ ಅವರೇ ಹೇಳಿದ್ದಾರೆ. ಈ ದೇಶ ಮೋದಿಜಿ ಅವರ ಆಡಳಿತದಲ್ಲಿ ಸುಭಿಕ್ಷವಾಗಿದೆ ಅಂತ ಹೇಳ್ತಿದ್ದ ಕಂಗನಾ ಈಗ ಈ ದೇಶದಲ್ಲಿ ಏನಾಗ್ತಿದೆ ನನಗೆ ನಂಬೋಕಾಗ್ತಿಲ್ಲ ಅಂತ ಹೇಳಿ ಅಚ್ಚರಿ ಮೂಡಿಸಿದ್ದಾರೆ. ಈ ನಡುವೆ ಅವರು ಲಲ್ಲನ್ ಟಾಪ್ ಮಾಧ್ಯಮಕ್ಕೆ ನೀಡಿದ ಸಂದರ್ಶನದ ಆಯ್ದ ಭಾಗ ಶುಕ್ರವಾರ ಬಿಡುಗಡೆಯಾಗಿದ್ದು ಅದು ವಿವಾದಕ್ಕೆ ಒಳಗಾಗಿದೆ. ಅಲ್ಲೂ Kangana Ranaut ಮತ್ತೆ ರೈತರ ಬಗ್ಗೆ ಅದೇ ಧಾಟಿಯಲ್ಲಿ ಮಾತಾಡಿದ್ದಾರೆ. ಸಾಲದೇ ಇರೋದಕ್ಕೆ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ಅವರನ್ನ ರಾಮನಾಥ್ ಕೋವಿಡ್ ಅಂತ ಕರೆದಿದ್ದಾರೆ. ಅವರೇ ದೇಶದ ಮೊದಲ ದಲಿತ ರಾಷ್ಟ್ರಪತಿ ಅಂತ ತಪ್ಪಾಗಿ ಹೇಳಿದ್ದಾರೆ. ಈ ನಡುವೆ Telangana ದಲ್ಲಿ Emergency ಚಿತ್ರವನ್ನ ನಿಷೇಧಿಸುವ ಸಾಧ್ಯತೆ ಇದೆ ಅಂತಾನೂ ವರದಿಗಳು ತಿಳಿಸಿವೆ. ಮಾಜಿ ಐಪಿಎಸ್ ಅಧಿಕಾರಿ ತೇಜ್ದೀಪ್ ಕೌರ್ ನೇತೃತ್ವದ Telangana ಸಿಖ್ ಸೊಸೈಟಿಯ ಹದಿನೆಂಟು ಸದಸ್ಯರ ನಿಯೋಗ Emergency ಚಿತ್ರ ಸಿಖ್ ಸಮುದಾಯವನ್ನ ಭಯೋತ್ಪಾದಕರು ಅಂತ ಮತ್ತು ದೇಶ ವಿರೋಧಿಗಳು ಅಂತ ಚಿತ್ರಿಸುತ್ತೆ ಅಂತ ಆರೋಪಿಸಿದೆ. Telangana ಮುಖ್ಯಮಂತ್ರಿ ಎ ರೇವಂತ್ ರೆಡ್ಡಿ ಅವರು Emergency ಚಿತ್ರ ಬಿಡುಗಡೆಯನ್ನ ನಿಷೇಧಿಸುವ ಬಗ್ಗೆ ರಾಜ್ಯ ಸರ್ಕಾರ ಕಾನೂನು ಸಮಾಲೋಚನೆ ಮಾಡಿ ಪರಿಗಣಿಸಲಿದೆ ಅಂತ ಸಿಖ್ ಸಮುದಾಯದ ಮುಖಂಡರಿಗೆ ಭರವಸೆ ನೀಡಿದ್ದಾರೆ ಅಂತ ಸರ್ಕಾರದ ಸಲಹೆಗಾರ ಮೊಹಮ್ಮದ್ ಅಲಿ ಶಬೀರ್ ಹೇಳಿದ್ದಾರೆ.